ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅಳವಡಿಸಿದ್ದ ಫ್ಲೆಕ್ಸ್ ಮತ್ತು ಬಂಟಿಂಗ್ಸ್ಗಳನ್ನು ತೆರವುಗೊಳಿಸುವ ಸಂದರ್ಭದಲ್ಲಿ ಪುರಸಭೆಯು ಕಾರ್ಮಿಕರ ಸುರಕ್ಷತೆಯನ್ನು ಕಾಪಾಡದೆ ಕಾರ್ಮಿಕರ ಜೀವದ ಜೊತೆ ಚೆಲ್ಲಾಟವಾಡಿರುವ ಘಟನೆ ಪಾವಗಡ ಪಟ್ಟಣದಲ್ಲಿ ನಡೆದಿದೆ. ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿನ ರಸ್ತೆ ವಿಭಜಕಗಳ ಮಧ್ಯೆ ಇರುವ ವಿದ್ಯುತ್ ದೀಪಗಳ ಕಂಬಗಳಿಗೆ ದೊಡ್ಡ ಗಾತ್ರದಲ್ಲಿ ಅಳವಡಿಸಿದ್ದ ಕೆಂಪು ಅರಶಿನ ಬಣ್ಣದ ಬಟ್ಟೆಗಳನ್ನು ತೆರವುಗೊಳಿಸಲು ಪಾವಗಡ ಪುರಸಭೆ ಮುಂದಾಗಿದೆ. ಈ ಬಟ್ಟೆ, ಫ್ಲೆಕ್ಸ್ ಹಾಗೂ ಬಂಟಿಂಗ್ಸ್ ತೆರವುಗೊಳಿಸಲು ಪುರಸಭೆ ಸಿಬ್ಬಂದಿ ಜೆಸಿಬಿ ವಾಹನದ ಲೋಡರ್ನ ಮೇಲೆ ನಿಂತು ಯಾವುದೇ ರಕ್ಷಣಾ ಸಲಕರಣೆಗಳನ್ನು ಬಳಸದೆ ತೆರವುಗೊಳಿಸುತ್ತಿದ್ದರೂ ಪುರಸಭೆಯ ಅಧಿಕಾರಿಗಳು ಮಾತ್ರ ಮೌನ ವಹಿಸಿದ್ದಾರೆ. ಸುಮಾರು 20 ಅಡಿಗಳಿಗೂ ಎತ್ತರದಿಂದ ಕಟ್ಟಿದ ಬಟ್ಟೆಯನ್ನು ತೆಗೆಯಲು ಕಾರ್ಮಿಕರು ರಕ್ಷಣಾ ಕವಚಗಳನ್ನು ಬಳಸದೆ ವಿದ್ಯುತ್ ತಂತಿಗಳ ಸಮೀಪದಲ್ಲೇ ದೋಟಿಗಳಿಂದ ಬಟ್ಟೆಯನ್ನು ಕತ್ತರಿಸುವ ದೃಶ್ಯಗಳು ಕಾರ್ಮಿಕರ ಪ್ರಾಣಕ್ಕೆ ಕಂಟಕವಾಗುವಂತಿತ್ತು. ಕನಿಷ್ಠ ಕ್ರೇನ್ ಮತ್ತು ರಕ್ಷಣಾ ಕವಚ ಬಳಸಿ ತೆರವುಗೊಳಿಸಬೇಕಾದ ಬಂಟಿಂಗ್ಸ್ ಮತ್ತು ಫ್ಲೆಕ್ಸ್ಗಳನ್ನು ಯಾವುದೇ ಮುಂಜಾಗೃತಾ ಕ್ರಮಗಳನ್ನು ವಹಿಸದೆ ತೆರವುಗೊಳಿಸಿರುವುದು ಕಾರ್ಮಿಕರ ಜೀವದ ಜೊತೆ ಚೆಲ್ಲಾಟವಾಡುವಂತಾಗಿದೆ.